1983ರಲ್ಲಿ ನನಗೆ ನನ್ನ ಕಥೆ ತಗೊಂಡು ಒಂದು ದೊಡ್ಡ ಡೈರೆಕ್ಟ್ರು ಪಿನಿಸೆಟ್ಟಿ ರವಿರಾಜ ಅಂತ ಅವ್ರು ನಿರ್ದೇಶನ ಮಾಡಿದ್ದಾರೆ.
ಹ್ಮ್ ಹ್ಮ್
ಎಮರ್ಜೆನ್ಸಿ ಮ್ಯಾಟ್ರ್ ಇದ್ದರೆ ಟೆಲಿಗ್ರಾಮ್ ಬರೋದು.
ಟೆಲಿಗ್ರಾಮ್ ಮಾಡ್ತಾರೆ. ಹೌದು.
ನಮ್ಮ ತಂದೆ ತೀರೋಗುವಾಗ 1.5 ಡೇ ಲೇಟಾಗಿ ಬಂತು ನನ್ನ ಟೆಲಿಗ್ರಾಮ್. ನಾನು ಮನೆಗೆ ಹೋಗೋಷ್ಟರಿಗೆ ಕಾರ್ಯಕ್ರಮ ಎಲ್ಲ ಮುಗೀತು.
ಹ್ಮ್.
ನನ್ನ ತಂದೆಗೆ ಕೊಳ್ಳಿಡೋಂಥ ಭಾಗ್ಯ ನನಗೆ ಸಿಕ್ಕಲಿಲ್ಲ.
ನಮಸ್ತೆ, ಭಾರತ ಸಾರಥಿ ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಿಂದ್ಯಾ ಕಶ್ಯಪ್. ಇವತ್ತು ನನ್ನ ಜೊತೆ ಲೆಜೆಂಡ್ರಿ ಡೈರೆಕ್ಟರ್ ಇದ್ದಾರೆ. ಅವರನ್ನ ನಾನು ಇವತ್ತು ಇಂಟರ್ವ್ಯೂ ಮಾಡ್ತಿರೋದು ನನಗೆ ಬಹಳ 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 ಖುಷಿ ಇದೆ. ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸಾಯಿರಾಮ್, ಗಾಡ್ಬೆ ಚೆನ್ನಾಗಿದೆ.
ಹೇಗಿದ್ದೀರಿ? ನಿಜವಾಗ್ಲೂ ಖುಷಿ ಇದೆ ಸರ್ ಇವತ್ತು ನಿಮ್ಮ ಜೊತೆ ಮಾತಾಡ್ತಿರೋದು. ಯಾಕೆಂದ್ರೆ ಕನ್ನಡ ಸಿನಿಮಾ ಜೊತೆಗೆ ತೆಲುಗು ಸಿನಿಮಾ, ಒಂದು ಲೆಜೆಂಡ್ರಿ ಡೈರೆಕ್ಟರ್ ಅಂದರೆ ಅದು ನೀವು. ನಾವು ನಿಮ್ಮ ಸಿನಿಮಾಗಳನ್ನು ನೋಡ್ಕೊಂಡು ಬೆಳೆದವರು 90s ಅಲ್ಲಿ. ಸೊ ಬಹಳ ಬಹಳ ಖುಷಿ ಇದೆ. ಮೊದಲನೇದಾಗಿ ನಿಮ್ಮ ಸಿನಿಮಾಗಳ ಬಗ್ಗೆ ಮಾತಾಡೋದಾದರೆ, ಅಣ್ಣ ತಂಗಿದು ಒಂದು ಸೀರೀಸೇ ಬಂತು. ಅಂದರೆ ಯಾವ ಲೆವೆಲ್ಗೆ ಅಂದರೆ ಮಾತಾಡದೇ ಇದ್ದಿದ್ದು ಅಣ್ಣ ತಂಗಿ ಎಲ್ಲ ಮಾತಾಡೋಕೆ ಶುರು ಮಾಡಿಬಿಟ್ರು. ಆ ಥರದ್ದು ಒಂದು ಸೀರೀಸ್ ಬಂತು ಮತ್ತು ಅಷ್ಟೂ ಜನನ್ನ ನೀವು ಕನೆಕ್ಟ್ ಮಾಡಿದ್ದೀರಿ. ಈ ಸೀರೀಸ್ ಯಾಕೆ ಮಾಡಬೇಕು ಅನ್ನಿಸ್ತು ಸರ್?
ಸಿನಿಮಾ ಅನ್ನೋದು ಒಂದು ರೀತಿ ವ್ಯಾಪಾರ.
ಹ್ಮ್
ನನ್ನ ದೃಷ್ಟಿಯಲ್ಲಿ ವ್ಯಾಪಾರ ಜೊತೆಯಲ್ಲಿ ಸ್ವಲ್ಪ ಏನೋ ಒಂದು ಒಳ್ಳೇದು ಹೇಳಬೇಕು ಅನ್ನೋದು ನನ್ನ ಆಸೆ.
ಹ್ಮ್
From the beginning I am a story writer.
ಹ್ಮ್
ನಿಮ್ಗೆ ಹೇಳಿದ್ರಲ್ಲ, ನ್ಯಾಯ ಕಡೆ ನಾನು ಇರ್ತೀನಿ, ಹೋರಾಟ ಮಾಡ್ತೀನಿ, ಅದೊಂದು ಫೇಸ್.
ಹೌದು ಹೌದು. ಹ್ಮ್
ಸಿನಿಮಾ ರಂಗ ಬಂದ ಮೇಲೆ I want to tell something good, ಮನೋರಂಜನೆ ಜೊತೆಯಲ್ಲಿ ಏನೋ ಒಂದು ಹೇಳಬೇಕು ಅನ್ನೋದು ಆಸೆ ನನಗಿದೆ.
ಹ್ಮ್ ಹ್ಮ್
1983ರಲ್ಲಿ ನನಗೆ ನನ್ನ ಕಥೆ ತಗೊಂಡು ಒಂದು ದೊಡ್ಡ ಡೈರೆಕ್ಟ್ರು ಪಿನಿಸೆಟ್ಟಿ ರವಿರಾಜ ಅಂತ ಅವ್ರು ನಿರ್ದೇಶನ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದು ಏನು ತಗೊಂಡಿದ್ದೀನಿ ಅಂದರೆ ಕಾನ್ಸೆಪ್ಟು, ಆ ಕಾಲದಲ್ಲಿ ಟೆಲಿಗ್ರಾಮ್ ಇರೋದು ಗೊತ್ತಲ್ವ?
ಹ್ಮ್ ಹೌದು
ನೀವು ಚಿಕ್ಕವರಾಗಿದ್ದಾಗ ನಿಮ್ಮ ತಂದೆ ತಾಯಿ ಅವ್ರಿಗೆ ಗೊತ್ತಾಗತ್ತೆ.
ಹೌದು, ಅವ್ರಿಗೆ ಗೊತ್ತಿರುತ್ತೆ.
ಟೆಲಿಗ್ರಾಮ್ ಯಾವುದು ಎಮರ್ಜೆನ್ಸಿ ಮ್ಯಾಟ್ರ್ ಇದ್ದರೆ ಟೆಲಿಗ್ರಾಮ್ ಬರೋದು.
ಟೆಲಿಗ್ರಾಮ್ ಮಾಡ್ತಾರೆ. ಹೌದು.
ನಮ್ಮ ತಂದೆ ತೀರೋಗುವಾಗ 1.5 ಡೇ ಲೇಟಾಗಿ ಬಂತು ನನ್ನ ಟೆಲಿಗ್ರಾಮ್.
ಓಕೆ.
ನಮಗೆ ಲ್ಯಾಂಡ್ಲೈನ್ ಇಲ್ಲ ಆವಾಗ.
ಹಾಂ ಹಾಂ.
ಅಸ್ಟೆಂಟಾಗಿ ಕೆಲಸ ಮಾಡೋ, ಅಸೋಸಿಯೇಟ್ ಕೆಲಸ ಮಾಡೋ ಲ್ಯಾಂಡ್ಲೈನ್ ಇರಲ್ಲ ನಮಗೆ.
ಹ್ಮ್
ಹೌಸ್ ಓನರ್ ಜೊತೆ ಆಗ್ಬೋದು, ಆ ಬೀದಿಯಲ್ಲಿ ಪೋಸ್ಟ್ ಆಫೀಸಲ್ಲಿ ಆ ಥರ ಇರೋದು.
ಹ್ಮ್ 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 ಹೌದು.
ಫೋನು ವಸ್ತಿಲ್ಲ, ಅವರು ಟೆಲಿಗ್ರಾಮ್ ಮಾಡಿದ್ರೆ ನನಗೆ ರೀಚ್ ಆಗಿರಲಿಲ್ಲ. ನಾನು ಮನೆಗೆ ಹೋಗೋಷ್ಟರಿಗೆ ಕಾರ್ಯಕ್ರಮ ಎಲ್ಲ ಮುಗೀತು.
ಹ್ಮ್
ನನ್ನ ತಂದೆಗೆ ಕೊಳ್ಳಿಡೋಂಥ ಭಾಗ್ಯ ನನಗೆ ಸಿಕ್ಕಲಿಲ್ಲ. ತುಂಬ ಬೇಜಾರು ಮಾಡ್ಕೊಂಡಿದ್ದೀನಿ. ಆಮೇಲೆ ಬಂದು ಟೆಲಿಗ್ರಾಮ್ ಆಫೀಸ್ಗೆ ಹೋಗಿ ಗಲಾಟ ಮಾಡಿ ಅವ್ರ ಮೇಲೆಲ್ಲ ಕೇಸ್ ಫೈಲ್ ಮಾಡಬೇಕು, ಏನೇನೋ ಆಸೆ ಪಟ್ಟಿದ್ದೀನಿ. ಇದನ್ನೇ ಒಂದು ಕತೆ ಮಾಡಿದ್ರೆ ಹೆಂಗಿರುತ್ತೆ ಅಂತ ಯೋಚನೆ ಮಾಡಿದ್ದೀನಿ ನಾನು.
Okay.
The negligence of Telegram ಕೊಡೋಣ ಆಗ್ಬೋದು, ಟೆಲಿಗ್ರಾಮ್ ಆಫೀಸ್ ಅವರಾಗ್ಬೋದು.
ಹ್ಮ್
ಹೀರೋಯಿನ್ಗೆ ಎಡ್ಯುಕೇಶನ್ ಇಲ್ಲ, ಸಿಟಿಯವನು ಮದುವೆ ಆಗಿದ್ದಾನೆ.
ಹ್ಮ್
ಈ ಹುಡುಗಿಯನ್ನ ಡ್ರಂಕರ್ಡ್ ಮದುವೆ ಆಯಿತು. ಈ ಹುಡುಗಿನ ಸಿಟಿಗೆ ಕರ್ಕೊಂಡು ಬರಬೇಕು ಅಂತ ಹೇಳಿ ಮೆಸೇಜ್ ಮಾಡ್ತಾರೆ, ಅದೇ ಟೆಲಿಗ್ರಾಮ್ ಕಳಿಸಿರ್ತಾರೆ. ಇವರು ಟೆಲಿಗ್ರಾಮು ಕಳಿಸಿರ್ತಾರೆ, ಎಂಥ ದಿನ ಕರ್ಕೊಂಡು ಬರ್ತಾರೆ. ಅವ್ರ ತಂದೆ ಶುಗರು ಹೈ BP ಇರೋದ್ರಿಂದ ಅವ್ರ ತಂದೆ ಬರೋಕ್ಕಾಗಲ್ಲ, ಇವ್ರ ಬ್ರದರ್ ಜೊತೆಲೇ ಅವರು ಹೊರಡ್ತಾರೆ. ಸ್ವಲ್ಪ ದೂರ ಹೋದ್ಮೇಲೆ ವಿಪರೀತ ಮಳೆ, ಸೈಕ್ಲೋನ್ ಎಲ್ಲ ಬರುತ್ತೆ, ಪ್ರವಾಹ ಬಂದು ಟ್ರೈನ್ಸ್ ಎಲ್ಲ ನಿಂತೋಗ್ಬಿಡ್ತದೆ. ಟೆಲಿಗ್ರಾಮ್ ಹೋಯ್ತೋ ಇಲ್ವೋ, ಆ ಕಾಲದಲ್ಲಿ ವೈರಿಂದಾನೆ ಹೋಗ್ಬೇಕಲ್ವ, ಇಲ್ಲಿ ಟೈಪ್ ಮಾಡ್ತಾರೆ, ಅಲ್ಲಿ ರಿಸೀವ್ ಆಗಿದೆ ಆಗತ್ತಲ್ಲ, ಅದು ಹೋಯ್ತಿಲ್ವೋ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಸ್ವಲ್ಪ ದೂರ ಹೋದ್ಮೇಲೆ ಒಂದು ರೈಲ್ವೆ ಸ್ಟೇಷನ್ನಲ್ಲಿ ಎಲ್ಲ ಬ್ಲಾಕ್ ಮಾಡಿದ್ದಾರೆ, ಪ್ರವಾಹ ಎಲ್ಲ ಕಡಿಮೆ ಆಯಿತು. ಈಗ ಮಿಲಿಟ್ರಿ ಅವರೆಲ್ಲ ಬಂದು ರೋಡ್ ಎಲ್ಲ ರೈಲ್ವೆ ಟ್ರ್ಯಾಕ್ ಎಲ್ಲ ಸರಿ ಮಾಡಿದ್ದಾರೆ. ಈ ಗ್ಯಾಪ್ನಲ್ಲಿ ಈ ಕುಡುಕ ಅನ್ನ ಏನು ಮಾಡ್ತಾನೆ, ಅಲ್ಲಿ ಮನೇಲಿ ಹೇಳ್ಕೊಟ್ಟು ಹೇಳಿರ್ತಾರೆ, ನೀನು ಕುಡಿಯಬಾರದು, ಏನು ಮಾಡಬಾರ್ದು, ತಂಗಿನ ಬಿಡಬಾರದು, ಹಂಗೆ ಇಟ್ಕೊಂಡಿರಬೇಕು, ಹಂಗೆ ಹಿಂಗೆ ಏನು ಹೇಳ್ತಾರೆ. ಇನ್ನು ಒಂದು ರೌಂಡ್ ಹಾಕೋಣ ಅಂತ ಕೆಳಗೆ ಬಂದಿರ್ತಾನೆ, ಅಲ್ಲೆಲ್ಲ ಗುಂಡು ಹೊಡಿತಾರೆ.
ಕಾಣಿಸುತ್ತೆ.
ಅದೇ ಬನ್ರಿ ಅಂತ ಹೇಳಿದ, ಏ ಇಲ್ಲ ಇಲ್ಲ ನಾನು ಕುಡಿಯಲ್ಲ ಅಂತ, ಏ ಬನ್ರಿ ಒಂದು ನಿಮಿಷ ಅಂತ ಹೇಳಿ ಇವ್ರಿಗೊಂದು ಪೆಗ್ ಹಾಕ್ಕೊಟ್ರು. ಟ್ರೈನ್ ಸ್ಟಾರ್ಟ್ ಆಯ್ತಂತ ಸೈರನ್ ಇದಾಯಿತು, ಓಡ್ಕೊಂಡೋಗಿ ಅವನು ಮಲ್ಕೊಂಡಿದ್ದಾನೆ.
ತಂಗಿ.
ಅದೇ ಕಂಪಾರ್ಟ್ಮೆಂಟ್ ಅನ್ಕೊಂಡಿರ್ತಾನೆ, ಬಟ್ ಈ ಈ ಈ ಟ್ರೈನು ತಂಗಿ ಟ್ರೈನ್ ಈಗ ಹೋಗುತ್ತೆ, ಇವನು ಹತ್ತಿದ್ದು ಈ ಕಡೆ ಹೋಗೋಂಥ ಟ್ರೈನು.
ಹ್ಮ್
ಸ್ವಲ್ಪ ದೂರ ಹೋದ್ಮೇಲೆ ತಂಗಿ ತಂಗಿ ಅಂತ ಮೇಲೆ ಹುಡುಗಿ ಹೋದ್ರೆ ಎಲ್ಲ ಬೈತಾರೆ, ಯಾರು ಇನ್ನೊಬ್ಬ ಹುಡುಗಿ ಮಲಗಿರ್ತಾರೆ. ಈ ಹುಡುಗಿ ಸೆಂಟ್ರಲ್ ಸ್ಟೇಷನ್ ಮದ್ರಾಸ್ ಸೇರಿರ್ತಾರೆ. ಇವನು ಮನೆಗೆ ಬಂದು ಸುಳ್ಳು ಹೇಳ್ತಾನೆ, ಸೇರಿಸಿದ್ನಿ ಅಂತ ಸುಳ್ಳು ಹೇಳ್ಬಿಡ್ತಾನೆ. ರಿಸೀವ್ ಮಾಡೋಕೆ ಯಾರೂ ಬಂದಿಲ್ಲ.
ಹ್ಮ್ ಓಕೆ.
83 ಸ್ಟೋರಿ. ಆ ಹುಡುಗಿ ಜೀವನ ಏನಾಗಿರ್ಬೋದು?
ಸೊ ನಿಮ್ಮ ಲೈಫಲ್ಲಿ ನಡೆದಂಥ ಒಂದು ಇನ್ಸಿಡೆಂಟ್ನ ಇಟ್ಕೊಂಡು ನೀವು ಇಂಪ್ರೂವೈಸ್ ಮಾಡಿ ಸ್ಟೋರಿ ಮಾಡಿದ್ದೀರಿ.
ಅದೇ ಸಮಾಜಕ್ಕೆ ನಾವು ಏನು ಹೇಳಬೇಕು, ಸರ್ಕಾರವರು ಏನು ಯಾವ ರೀತಿ ಇರಬೇಕು.
ಕರೆಕ್ಟ್. ಹ್ಮ್
ಆ ಕಾಲದಲ್ಲಿ ಜೋಕ್ ಇರೋದು, ನೆಂಟರು ಬಂದ ಮೇಲೆ ಎಲ್ಲ ಲೆಟ್ರ್ ಬಂದಿರುತ್ತೆ.
ಹ್ಮ್ <laughs>
ಇದು ಎಷ್ಟೋ ಕಾರ್ಟೂನ್ನಲ್ಲಿ ಆ ಕಾಲದ ಕಾಮನ್ ಅನ್ಮಾಡ ನೆಂಟರು ಬಂದಿರ್ತಾರೆ, ಏನ್ರಿ ಏನು ಉತ್ತರನೇ ಬರಲಿಲ್ಲ, ಹೆಂಗೆ ಹಿಂಗೆ ಬಂದಿರ ಅಂತ ಹೇಳ್ತಾರಲ್ಲ.
ಹೌದು. ಹ್ಮ್
ಇಲ್ಲ ನಾವು ಬರೆದಿದ್ದೀವಿ, ನಿಮಗೆ ಸಿಕ್ಕಿಲ್ಲ ಅಂತ ಈಗ ಲೆಟರ್ ಪೋಸ್ಟ್ ಅಂತ ಬರ್ತಾರೆ ಅನ್ಮಾಡ.
ಹ್ಮ್
ಇದು ನಿಜಾನೇ. ಆ ಕಾಲದಲ್ಲಿ ಎಷ್ಟೋ ಸಂಸಾರಗಳು, ಎಷ್ಟೋ ಜೀವನಗಳು ಹಾಳಾಯ್ತು ಆ ಕಾಲದಲ್ಲಿ, because of negligence of postal ಆಗ್ಬೋದು, ಟೆಲಿಗ್ರಾಮ್ ಡಿಪಾರ್ಟ್ಮೆಂಟ್ ಆಗ್ಬೋದು.
ಹ್ಮ್
ಇವಾಗ ನಮ್ಗೆ ಭಯ ಇಲ್ಲ. ಇವಾಗ 5 ನಿಮಿಷ ನಮ್ಗೆ ಫೋನ್ ಇಲ್ಲ ಅಂದರೆ ನಿಮ್ಯಾನ್ಸ್ಗೆ ಹೋಗ್ಬೇಕು ನಾವು, ಏನಾಯಿತು ಏನಾಯಿತು ಏನಾಯ್ತು.
<laughs> ಹೌದು.
ಅದಕ್ಕೊಂದು ಜೋಕ್ ಇದೆ, ಹೊಲದ ಮೇಲೆ ಹಾಲು ಇಡ್ತೀವಿ ನಾವು, ಯಾವ ಉಕ್ಕುತ್ತೆ ಗೊತ್ತಾಗಲ್ಲ ಮಾಡಿ ಹಂಗೆ ಕಾಲ್ ನೋಡ್ತಾ ಇರ್ತೀವಿ ನಾವು, ಉಕ್ಕಿತ್ತು ಉಕ್ಕಿತ್ತು ಅಂತ. ಫೋನ್ ಹಂಗೆ ಯಾವ ರಿಂಗ್ ಆಗತ್ತೋ, ಯಾವ ಸೌಂಡ್ ಬರುತ್ತೋ ಏನಂತ.
ರಿಂಗ್ ಆಗುತ್ತಾ?
ಆ ಕಾಲದಲ್ಲಿ ಆ ಕಾನ್ಸೆಪ್ಟ್ ಇಟ್ಕೊಂಡು ನಾನು ಸಿನಿಮಾ ಮಾಡಿದ್ದೀನಿ. ಸ್ವರ್ಣ ಸಂಸಾರ ಸಿನಿಮಾ ಕೇಳಿರ್ತೀನಿ.
ಹೌದು.
ಅನಂತನಾಗ್ ಮಹಾಲಕ್ಷ್ಮಿ, ಅನು ಪ್ರಭಾಕರ್, ಸುನಿಲ್ ಚೈಲ್ಡ್ ಆರ್ಟಿಸ್ಟ್ಗಳು.
ಹ್ಮ್
ವಿವಾಹ ವಿಚ್ಛೇದನ ಎಷ್ಟು ತೊಂದರೆ ಆಗತ್ತೆ ಅನ್ನೋದು. ಮದುವೆ ಆದಮೇಲೆ ಅನಂತನಾಗ್ ಅವ್ರು ಹೆಂಡತಿನ ಓದಿಸ್ತಾರೆ.
ಹ್ಮ್
That I want to tell.
Okay, ಅದಕ್ಕೆ ಅಲ್ವಾ ಸರ್ ಲೆಜೆಂಡ್ರಿ ಡೈರೆಕ್ಟರ್ ಅನ್ನೋದು.
ನೆಕ್ಸ್ಟ್ ಕಿತ್ತೂರಿನಲ್ಲಿ ಮಾಡಿದ್ದೀನಿ ನಾನು.
ಹ್ಮ್
ಮದುವೆ ಆದಮೇಲೆ ಮಾಲಸಿ ಅವರು ಅತ್ಯಾಚಾರ ಗುರಿ ಆಗ್ತಾರೆ.
ಹ್ಮ್ ಬೇಡ ಬೇಡ.
ಅವನು ಇಟ್ಕೋಬೇಕಾ ಬಿಡಬೇಕಾ?
ಹ್ಮ್
It is most. ಆ ಕಾಲದಲ್ಲಿ ಸ್ಟೂಡೆಂಟ್ಸ್ ನನಗೆ ಎಷ್ಟು ಇಷ್ಟಪಡೋರಂದರೆ
ಹ್ಮ್ ಹ್ಮ್
ತುಂಬ. ಅದೇ ಸಿನಿಮಾದಲ್ಲಿ ಮಾಲಶ್ರೀ ಅವ್ರ ತಂದೆ ತೀರೋಗುವಾಗ she is only girl, ಅವ್ರಿಗೆ ಅಣ್ಣ ತಮ್ಮ ಯಾರು ಇರಲ್ಲ, ಅವಳೇ ಕೊಳ್ಳಿರ್ಬೇಕು ಪರಿಸ್ಥಿತಿ ಬರುತ್ತೆ. She will tell, ಶಾಸ್ತ್ರ ತಪ್ಪಿಸ್ಬೇಕು ಧರ್ಮ ತಪ್ಪಿಸ್ಬೇಕಂತಿಲ್ಲ, ಮಗ ಇಲ್ಲ ಅಂತ ನಮ್ಮ ತಂದೆ ಅನಾಥ ಪ್ರೇತವಾಗಿರಬಾರದು, ಮಗ ಮಗಳು ಎರಡೂ ಒಂದೇ ಅಂತ ಕೊಳ್ಳಿಡ್ತಾರೆ. It inspired a lot ಕರ್ನಾಟಕದಲ್ಲಿ.
ಹ್ಮ್
ಎಷ್ಟೋ ಜನ ಡೈಲಾಗ್ ಸಮೇತ ನನಗೆ ಹೇಳೋರು, ಎಲ್ಲಾದ್ರು ಹೋಗುವಾಗ ಶೂಟಿಂಗ್ ಮಾಡುವಾಗ ಸ್ಟೂಡೆಂಟ್ಸ್ ಎಲ್ಲ ಬಂದು ಯಾಕೆ ಇಷ್ಟಪಟ್ಟಿದ್ರಿ ಅವರೆಲ್ಲ ಅಂತಂದರೆ, ಸಮಾಜಕ್ಕೆ we want see something. It is entertainment film.
Correct.
Kittur is entertainment film, but it is a heart touching point.
Hmm
Gruha Pravesha. ಗೃಹ ಪ್ರವೇಶದಲ್ಲಿ ದೇವರಾಜ್ ಅವರು ಮಾಲಸಿನ ಅತ್ಯಾಚಾರ ಮಾಡಿರ್ತಾರೆ. ಕಾನೂನಿನ ಮೇಲೆ ವರ್ಕೌಟ್ ಮಾಡಿದ್ದೀನಿ ನಾನು. ಅವನು ಎಡೆಯಣ್ಣೆ ಸಿಕ್ಕಾಕೊಂಡು ಬಿಡ್ತಾನೆ. ಕೋರ್ಟ್ ಆರ್ಗ್ಯುಮೆಂಟ್ ಎಲ್ಲ ಆಗತ್ತೆ. ಅವನಿಗೆ ನಾಳೆ ನಾಡಿದ್ದು ಜಡ್ಜ್ಮೆಂಟ್ ಬರುತ್ತೆ. ಏನಂತ, ಲೈಫ್ ಆಗ್ಬೋದು, ಹ್ಯಾಂಗಿಂಗ್ ಆಗ್ಬೋದು.
ಹ್ಮ್
ಇವಾಗ ಹೀರೋಯಿನು ಜಡ್ಜಿನ ಅಪ್ರೋಚ್ ಆಗ್ತಾರೆ. ಜಡ್ಜಿ ಬರಬಾರ್ದಮ್ಮ, ನನ್ನ ಸಹಾಯ ಕೆಳಗೆ ಬಂದರೆ ನನ್ನ ಸೇರಿಸ್ಬೇಡಿ ಸರ್, ನನ್ನ ಸಹಾಯ ಕೆಳಗೆ ಬಂದಿಲ್ಲ, ಬರೀ ಏನು ಕೆಳಗೆ ಬಂದಿದೀಯಾ ಅಂತ, ನನಗೆ ಅನ್ಯಾಯ ಮಾಡ್ತಾ ಇದ್ದೀರಿ ನೀವು.
ಹ್ಮ್
ನಾನೇ ನಮ್ಮ ಅನ್ಯಾಯ ಮಾಡಿದ್ದೀನಿ, ಅವನು ತಪ್ಪು ಮಾಡಿದಾನೆ ಸರ್, ಅವನು ಶಿಕ್ಷೆ ಆಗ್ತಾ ಇದೆ. ನಾನೇನು ತಪ್ಪು ಮಾಡಿದ್ದೀನಿ, ನನಗೆ ಯಾಕೆ ಶಿಕ್ಷೆ ಆಗಬೇಕು, ಏನು ಶಿಕ್ಷೆ ಆಗ್ತಾ ಇದೆಯಮ್ಮ ನಿನಗೆ ಅಂತ. ಅತ್ಯಾಚಾರದ ಏನು ಅಂತ ಸಮಾಜ ನನ್ನನ್ನು ಆಚೆ ಬಿಸಾಕ್ತಾರಲ್ಲ ಸರ್, ನನ್ನಂಥವ್ನು ಇತ್ತು ನಮ್ಮ ತಂದೆ ತಾಯಿ ಕಷ್ಟ ಅನುಭವಿಸ್ಬೇಕಲ್ಲ ಸರ್, ಇದಕ್ಕಂತ ಶಿಕ್ಷೆ ಏನು ಬೇಕು ಸರ್, ನಿಮ್ಮ ಕಾನೂನಲ್ಲಿ ಇದೆಯಲ್ಲ ಸರ್, ತಪ್ಪು ಮಾಡಿದವನು ತಪ್ಪಿಸ್ಕೊಂಡು ಹೋಗ್ಬೋದು, ತಪ್ಪು ಮಾಡಿದವ್ರ ಶಿಕ್ಷೆ ಆಗಬಾರದು ಅಂತ.
ಅವನು ಬ್ಲ್ಯಾಂಕ್ ಆಗ್ತಾನೆ. ನಾನೇನು ಮಾಡಬೇಕಮ್ಮ, ನನಗೆ ಅವನು ಕೊಟ್ಟು ಮದುವೆ ಮಾಡಿಸಿ ಸರ್.
ಹ್ಮ್.
ಒಂದು ಹುಲಿ ಮೇಕೆ ಕೊಟ್ಟು ಮದುವೆ ಮಾಡಿಸ್ತಾರಮ್ಮ ಅಂತ. ತಿನ್ನಲಿ ಸರ್, ಸಾಯಿಸ್ಬಿಡ್ಲಿ ಸರ್, ನನ್ನ ತಂದೆ ತಾಯಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತಾ, ನನಗೆ ಅತ್ಯಾಚಾರದ ಹಿಂದೂ ಪಟ್ಟ ಹೋಗುತ್ತಾ, ಪ್ಲೀಸ್ do it ಅಂತ. ಅವನ ಮೇಲೆ ವಿಚಾರ ಎಲ್ಲ ಮಾಡಿ ಬಾರ್ ಕೌನ್ಸಿಲ್ ಮಾತಾಡಿಕೊಂಡು ಪರ್ಮಿಷನ್ ತೊಗೊಂಡು ಅವನೇ ಸೆಕ್ಯೂರಿಟಿ ಆಗಿದ್ದು ಅವ್ರು ಮದುವೆ ಮಾಡಿಸ್ಕೊಡ್ತಾನೆ. ಅಂದರೆ ಕಾನೂನನ್ನು ನಾವು ಯಾವ ರೀತಿನ ನಾವು
ಕರೆಕ್ಟ್.
ನ್ಯಾಯ ಒದಗಿಸೋಕೆ ಇದು ಮಾಡಬೇಕು. ಹೆಣ್ಮಕ್ಳಂದರೆ ನಾವು ಪೊಕ್ಕಲರು, ಅವ್ರ ಧೈರ್ಯ ಇಲ್ಲ, ಆಚೆ ಬರಬಾರದು, ಮಾತಾಡಬಾರದು, ಯಾರಿಗೆ ಎದುರ್ಕೊಂಡು ಇರಬೇಕು ಅನ್ನೋದು ನಾನು ಸಿನಿಮಾನಲ್ಲಿ ನಾನು ತೋರಿಸಿಲ್ಲ. ನಾನು ಹೆಣ್ಣಂದರೆ she is equal, ಇನ್ನೊಂದು ಪೆಟ್ಟು ಜಾಸ್ತಿ, ಯಾಕೆ ಜನ್ಮ ಜನ್ಮ ಬೇರೆ ಕೊಡ್ತಾರಲ್ವ.
ಹ್ಮ್.
That's why I want respect ladies. ಇದಕ್ಕೆ ಕಾರಣ ನಮ್ಮ ತಾಯಿ.
ಹ್ಮ್.
ನಾನು ಡೈರೆಕ್ಟರ್ ಆಗೋದಕ್ಕೆ ನಮ್ಮ ತಾಯಿ ಕಾರಣ.
ಓಕೆ.
ಚಿಕ್ಕವರಾಗಿದ್ದಾಗ ನಮ್ಮ ತಾಯಿ ವಾರಕ್ಕೆ 3 ಸಿನಿಮಾ ನೋಡ್ತಾರೆ ಟೆಂಟ್ನಲ್ಲಿ. ಸಿನಿಮಾ ನೋಡಲಿಲ್ಲ ಅಂದರೆ ಅವ್ರು ನಿದ್ರೆ ಬರಲ್ಲ.
ಓಕೆ.
ಆ ಕಾಲದಲ್ಲಿ ಟೆಂಟ್ನಲ್ಲಿ ನಮೋ ವೆಂಕಟೇಶ ಅಂತ ದೇವರ ಹಾಡು ಹಾಡೋರು ಅನ್ಮಟ. ರೆಡಿ ನಮ್ಮ ತಾಯಿ ಆ ಹಾಡು ಹಾಕಿದ ತಕ್ಷಣ.
ಹ್ಮ್. ಹತ್ರನೇ ಇತ್ತಾ ಟೆಂಟ್?
ಹೌದು, ಒಂದು ಫರ್ಲಾಂಗ್ 2 ಫರ್ಲಾಂಗ್ ದೂರದಲ್ಲಿತ್ತು.
ಹಾಂ. ಓಕೆ.
ಊರೆಲ್ಲ ಕೇಳಿಸ್ತಾ ಆ ಕಾಲದಲ್ಲಿ.
ಹ್ಮ್.
ಇಮಿಡಿಯೇಟ್ ಬಾ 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 ಅಂತ ಕರ್ಕೊಂಡವರು ಸಿನಿಮಾ ತೋರಿಸೋರು.
ಹ್ಮ್.
ನೋಡ್ತಾ ನೋಡ್ತಾ ನಾನು ರೈಟರ್ ಆಗಿದ್ದೀನಿ, ನೋಡ್ತಾ ನೋಡ್ತಾ ಡೈರೆಕ್ಟರ್ ಆಗಿದ್ದೀನಿ, ನೋಡ್ತಾ ನೋಡ್ತಾ ಹಾಡುಗಳು ಬರೆದಿದ್ದೀನಿ ನಾನು. ಅವರೇ ನಮಗೆ ಮಾರ್ಗದರ್ಶನ.
ಹ್ಮ್.
ಇನ್ನು ನಮ್ಮ ತಂದೆ ಸಪೋರ್ಟ್ ಅಂದರೆ ನಮ್ಮ ಡ್ರಾಮಾ ಎಲ್ಲ ಮಾಡೋವನು ನಾನು. ಡ್ರಾಮಾ ಬರೆಯೋದು, ನಿರ್ದೇಶನ ಮಾಡೋದು, ಪಾತ್ರಗಳು ಮಾಡೋದು ಅಭ್ಯಾಸ. ಅಂದರೆ ಟೋಟಲ್ ಡೈರೆಕ್ಟರ್ ಆಗೋದಕ್ಕೆ ಒಂದು ಫೌಂಡೇಶನು ಹೈಸ್ಕೂಲು ಕಾಲೇಜ್ ಒಳಗಡೆ ನಾನು ಮುಗಿದೈತೆಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದು.
ಸಿನಿಮಾ ಫೀಲ್ಡ್ ಬಂದು ಕಲಿಯಬೇಕು ಅನ್ನೋದೇನು ಜಾಸ್ತಿ ಇಲ್ಲ ಆ ಕಾಲದಲ್ಲಿ. ಅಲ್ಲಿಗೆ ನಾನು ಪ್ಲಾಟ್ಫಾರ್ಮ್ ಎಲ್ಲ ಸಿದ್ಧ ಮಾಡ್ಕೊಂಡಿದ್ದೀನಿ ನಾನು.
ಹ್ಮ್.
ಕತೆ ಹೆಂಗಿರುತ್ತೆ, ಈ ಶಾಟ್ಗಳೇನು, ಈ ಟ್ರಾಲಿ ಅಂದರೆ ಏನು, ಕ್ರೇನ್ ಅಂದರೆ ಏನು, ಯಾಕೆ ಟ್ರಾಲಿ ಹಾಕಿದ್ದಾರೆ, ಯಾಕೆ ಕ್ರೇನ್ ಹಾಕಿದ್ದಾರೆ, ಯಾಕೆ ಹತ್ರವಾಗಿ ತೆಗಿತಾ ಇದ್ದಾರೆ, ಯಾಕೆ ಹಿಂಗೆ ತೆಗಿತಾ ಇದ್ದಾರೆ, ಯಾಕೆ ಹಿಂಗೆ ತೆಗಿತಾ ಇದ್ದಾರೆ, ಇದೆಲ್ಲವೂ ಕಲ್ತಿದ್ದೀನಿ ನಾನು.
ಹ್ಮ್. ಹ್ಮ್.
ನಮ್ಮ ಫ್ರೆಂಡ್ಸ್ ಎಲ್ಲ ನನ್ನನ್ನು ಡೈರೆಕ್ಟ್ ಅಂತಲೇ ಕರೆಯೋರು. ಪ್ರೀತಿಯಿಂದ ಕರಿಬೋದೇನೋ, ಇಲ್ಲ ತೀಟ್ಲೆ ಮಾಡಿ ಕರಿಬೋದೇನೋ.
ಅದೇ ಆದ್ರಲ್ಲ.
ಅಂದರೆ ಅಷ್ಟು ಕಷ್ಟಪಡೋನು ನಾನು ಆ ಕಾಲದಲ್ಲಿ.
ಕರೆಕ್ಟ್.
ಡ್ರಾಮಾ ಮಾಡಿದ್ರೆ ನಮ್ಮೂರಲ್ಲಿ ಸಾಯಿ ಪ್ರಕಾಶ್ ರೆಡ್ಡಿ ಡ್ರಾಮಾ ಮಾಡಬೇಕು, ಅವ್ರ ಡ್ರಾಮಾ ಕಲರ್ಫುಲ್ ಆಗಿರುತ್ತೆ. ಅಂದರೆ ಅಲ್ಲೂರಿ ಸೀತಾರಾಮರಾಜು, ವೀರಪಾಂಡ್ಯ ಕಟ್ಟಬೊಮ್ಮನ, ರಿವಲ್ಯೂಷನರಿ ಫ್ರೀಡಮ್ ಫೈಟರ್ಸ್ ಬಗ್ಗೆ ನಾನು ಡ್ರಾಮಾ ಮಾಡೋನು ನಾನು ಜಾಸ್ತಿ.
ಹ್ಮ್. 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 ಓಕೆ. ಹ್ಮ್. ಹ್ಮ್.
ಅಂದರೆ ಆ ರಕ್ತದಲ್ಲಿ ಅದೇ ಇತ್ತು ಯಾವತ್ತೂ.